ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಸದ್ಭಾವನಾ ಮಂಚ್ ವತಿಯಿಂದ ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಸಂವಿಧಾನ ಪೀಠಿಕೆ ಓದು ಕಾರ್ಯಕ್ರಮ. ಸಂವಿಧಾನ ನಮಗೆ ದಾರಿದೀಪವಾಗಿದೆ, ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ ಹೇಳಿಕೆ. ಭಟ್ಕಳ ತಾಲೂಕಾ ಸಂಶುದ್ದೀನ್ ಸರ್ಕಲ್ ಅಲ್ಲಿ ಸದ್ಭಾವನಾ ಮಂಚ್ ವತಿಯಿಂದ ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಸಂವಿಧಾನ ಪೀಠಿಕೆ ಓದು ಕಾರ್ಯಕ್ರಮ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಾ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಮಾತನಾಡಿ, ಸಂವಿಧಾನ ಎನ್ನುವುದು ನಮಗೆ ದಾರಿದೀಪ ಇದ್ದಂತೆ. ಈ ಸಂವಿಧಾನದ ಆಶಯಗಳನ್ನು ನಾವು ನಮ್ಮ ಜೀವನದಲ್ಲಿ ಪ್ರತಿಯೊಂದು ಘಟ್ಟದಲ್ಲಿ ರೂಢಿಸಿಕೊಳ್ಳಬೇಕು. ಪ್ರತಿಯೊಬ್ಬರೂ ಸಂವಿಧಾನಕ್ಕೆ ಗೌರವವನ್ನು ನೀಡಬೇಕು ಎಂದು ಹೇಳಿದರು.
ವನ್ನು ಆಚರಿಸ್ತಾ ಇದ್ದಾರೆ. ಸಂವಿಧಾನ ಅನ್ನೋದು ನಮ್ಮ ಒಂದು ಲೈಟ್ ಹೌಸ್ ಇದ್ದಾಗೆ, ಬೀಕನ್ ಲೈಟ್ ಇದ್ದಾಗೆ, ನಮಗೊಂದು ದಾರಿದೀಪವನ್ನು ತೋರಿಸುತ್ತೆ. ಸೊ ಆ ಒಂದು ಸಂವಿಧಾನವನ್ನು ಈ ದಿನ ನವೆಂಬರ್ 26ರಂದು ನಾವು ಅಳವಡಿಸ್ಕೊಂಡಿದ್ದೀವಿ. ಆ್ಯಂಡ್ ಅದನ್ನ ಪ್ರತಿಯೊಂದು ಐಡಿಯಾಸ್ನ ಅಥವಾ ಫ್ರೇಸಸ್ನ ನಾವು ರೂಢಿಸ್ಕೊಳ್ಬೇಕು, ಅಳವಡಿಸ್ಕೊಳ್ಬೇಕು ಅಂತ ಈ ದಿನ ನಾವು ಪ್ರತಿಜ್ಞೆ ತಗೊಳ್ಳೋಣ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Thank you sir.
ಕಾರ್ಯಕ್ರಮದಲ್ಲಿ ಸದ್ಭಾವನಾ ಮಂಚ್ನ ಅಧ್ಯಕ್ಷರಾದ ಸತೀಶ್ ಕುಮಾರ್ ಅವರು ಮಾತನಾಡಿ, ನಮ್ಮ ಸಂವಿಧಾನದ ರಚನೆಯ ಹಿಂದೆ ಸಾಕಷ್ಟು ಅನುಭವಿಗಳ ಪರಿಶ್ರಮವಿರುತ್ತದೆ. ಹಲವಾರು ವೈವಿಧ್ಯತೆಯನ್ನು ಒಳಗೊಂಡ ನಮ್ಮ ರಾಷ್ಟ್ರ ಒಂದಾಗಿದೆ. ಎಲ್ಲರನ್ನೂ ಕಾನೂನಿನ ಅಡಿಯಲ್ಲಿ ಸಮಾನವಾಗಿ ತರಲು ಸಂವಿಧಾನ ರಚನೆಕಾರರ ಶ್ರಮವಿದೆ. ಪ್ರತಿಯೊಬ್ಬ ದೇಶವಾಸಿಗಳು ಸಂವಿಧಾನವನ್ನು ಪ್ರೀತಿಯಿಂದ, ವಿಶ್ವಾಸದಿಂದ ಗೌರವಿಸಬೇಕು ಎಂದು ಹೇಳಿದರು.
ಇವತ್ತು 75ನೇ ವರ್ಷ ಇದು. ಸಂವಿಧಾನ ರಚಿಸಲ್ಪಟ್ಟು 75ನೇ ವರ್ಷ. ಅದರ ಅಂಗವಾಗಿ ಇವತ್ತು ಈ ವರ್ಷ ವಿಶೇಷವಾಗಿ ಎಲ್ಲ ರಾಜ್ಯಗಳಲ್ಲಿ ಹಾಗೂ ರಾಷ್ಟ್ರದಲ್ಲಿ ಸಂವಿಧಾನದ ದಿನಾಚರಣೆಯನ್ನು ವಿಶೇಷವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈ ಸಂವಿಧಾನದ ರಚನೆಯ ಹಿಂದೆ ಸಾಕಷ್ಟು ಅನುಭವಿಗಳ ಪರಿಶ್ರಮ ಇದೆ. ಎಲ್ಲ ಜಾತಿ, ಜನಾಂಗ, ಸಮುದಾಯ, ಆಚಾರ ವಿಚಾರಗಳನ್ನು ಒಳಗೊಂಡಂತೆ ಹಲವು ವೈವಿಧ್ಯತೆಗಳನ್ನು ಒಳಗೊಂಡ ಈ ರಾಷ್ಟ್ರದಲ್ಲಿ ಎಲ್ಲರನ್ನ ಒಂದು ಕಾನೂನಿನ ಅಡಿಯಲ್ಲಿ ಸೇರಿಸುವಂತಹ ಒಂದು ಸಂವಿಧಾನವನ್ನು ರಚಿಸುವಲ್ಲೂ ಸಾಕಷ್ಟು ಶ್ರಮ ಕೂಡ ಇದೆ. ಎಲ್ಲ ವೈವಿಧ್ಯತೆಗಳನ್ನು ಏಕತೆಯಲ್ಲಿ ಮೇಳೈಸುವ ಮೂಲಕ ಬೇರೆ ಬೇರೆ ಸಣ್ಣ ಪುಟ್ಟ ಸಾಮ್ರಾಜ್ಯಗಳನ್ನು ಸೇರಿಸಿ ರಾಷ್ಟ್ರವನ್ನಾಗಿ ಮಾಡುವುದರ ಮೂಲಕವಾಗಿ, ಈ ಸಂವಿಧಾನವನ್ನು ರಚಿಸುವ ಮೂಲಕವಾಗಿ ಇಡೀ ರಾಷ್ಟ್ರದ ಎಲ್ಲ ಜನರನ್ನ ಒಂದೇ ಕಾನೂನಿನ ಚೌಕಟ್ಟಿನಲ್ಲಿ ನಿಲ್ಲಿಸುವ ಈ ಸಂವಿಧಾನ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಭಾರತದ ಸಂವಿಧಾನವನ್ನ ತಮ್ಮ ಬಳಕೆಗೂ ಕೂಡ ಬಳಸಿಕೊಂಡಂಥ ಅನೇಕ ಉದಾಹರಣೆಗಳಿದೆ. ಅಂಥ ಪವಿತ್ರವಾದಂಥ ಸಂವಿಧಾನದ ದಿನಾಚರಣೆ ಇವತ್ತು ಮಾಡಲಿಕ್ಕೆ ನಮಗೆಲ್ಲರಿಗೂ ಹೆಮ್ಮೆ ಅನಿಸ್ತಾ ಇದೆ.
ಕಾರ್ಯಕ್ರಮದಲ್ಲಿ ಸದ್ಭಾವನಾ ಮಂಚ್ ಕಾರ್ಯದರ್ಶಿ ಎಂಆರ್ ಮಾನ್ವಿ ಮಾತನಾಡಿದ್ದು ಹೀಗೆ.
ನಿಮಗೆಲ್ಲರಿಗೂ ಗೊತ್ತಿದೆ, ಸಂವಿಧಾನದ ದಿನಾಚರಣೆ. ಸರ್ಕಾರ, ಕರ್ನಾಟಕ ಸರ್ಕಾರ ಎಲ್ಲ ಇಲಾಖೆಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮೂಲಕ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅನ್ನುವಂಥ ಆದೇಶ ಇದೆ. ಎಲ್ಲ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇಂದು ಬೆಳಿಗ್ಗೆ ಸಂವಿಧಾನದ ಪೀಠಿಕೆಯನ್ನು ಓದಿದ್ದಾರೆ ತಮ್ಮ ತಮ್ಮ ಕಚೇರಿಗಳಲ್ಲಿ. ಹಾಗೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಕೂಡ ಈ ಸಂವಿಧಾನದ ಪೀಠಿಕೆಯನ್ನು ಓದಿದ್ದಾರೆ. ನಾವು ಇಲ್ಲಿ ಇವತ್ತು ತಮ್ಮೆಲ್ಲರ ಮುಂದೆ, ಸಾರ್ವಜನಿಕರ ಪರವಾಗಿ ಸಾರ್ವಜನಿಕರ ಮುಂದೆ ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮೂಲಕ ನಾವು ಇವತ್ತು ಸಂವಿಧಾನದ ಆಶಯಗಳಿಗೆ ತಕ್ಕಂತೆ ನಾವು ಬದುಕನ್ನು ರೂಪಿಸಿಕೊಳ್ತೇವೆ ಅನ್ನುವಂಥ ಸಂದೇಶವನ್ನು ನಾವು ಈ ಮೂಲಕ ನೀಡಲು ಬಯಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಅಂಜುಮಾನ್ ಪದವಿ ಮಹಾವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ RS Nayak, Anjuman ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಗಣೇಶ್ ಯಾಜಿ, ಜಮಾತೆ ಇಸ್ಲಾಮಿ ಹಿಂದ್ ಭಟ್ಕಳ ಶಾಖೆಯ ಅಧ್ಯಕ್ಷ ಮೌಲಾನಾ ಸೈಯದ್ ಜುಬೇರ್, ಮುಜಾಹಿದ್ ಮಸ್ತಫಾ, ಮೌಲಾನಾ ಜಾಫರ್ ನದ್ವಿ ಹಾಗೂ ಅಂಜುಮನ್ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. Karavali Samachara news bureau.